ಸ್ವಲ್ಪ ದಾರಿ ಬಿಡ್ರಪ್ಪ ಪಾತ್ರದವರಿಗೆ.
ಯದುಕುಲನಂದನನಾಥ ನಾರಾಯಣ,
ಅರ್ಜುನ,
ಸಮಸಪ್ತಕರನ್ನು ಜಯಿಸಿ ಬಂದೆವು. ಈ ಕ್ಷಣ ಮುಂದೆ ಎಲ್ಲಿಗೆ ನಮ್ಮಯ ಪಯಣ?
ಗಂಡುಗಲಿಗಳ ಕಂಡ ಉದ್ದಂಡ ಪ್ರಚಂಡ ಗಾಂಡೀವಿ. ಅರ್ಜುನ,
ಜನಾರ್ದನ,
ಗಂಡುಗಲಿಗಳ ಕಂಡ ಉದ್ದಂಡ ಪ್ರಚಂಡ ಗಾಂಡೀವಿ ಸಮರದೋ ನಿನ್ನಯ ಸರಿತ ಮನರು ಯಾರಿಹರು?
ಜಗತ್ಕರ್ತ,
ಅತಿರಥ ಮಹಾರಥ ಭೀಷ್ಮಾದಿಗಳನ್ನು ಕದನದ ಜಯಿಸಿದ ಕಲಿವೀರನು ನೀನು. ಅತಿರಥ ಮಹಾರಥ ಭೀಷ್ಮಾದಿಗಳನ್ನು ಕದನದ ಜಯಿಸಿದ ಕಲಿವೀರನು ನೀನು. ಇಂದಿನ ಕಾಳಗದೋ ಸಮಸಪ್ತಕರು ಜಯಿಸಿದೆವು. ನಮ್ಮೋಳು ಯುದ್ಧವನ್ನು ಕೊಡುವ ಪ್ರಸಿದ್ಧ ಭಟರಿನ್ಯಾರ್ಯರು ಫಲ್ಗುಣ. ಆ ಆ ತ್ರಿಷತ್ಕುಲ ತ್ರಿಪುರ ಪ್ರಭಾಕರನಲ್ಲಿ ವಿಭ್ರಾಜಿಸುವ ಮೂರ್ಜಿತ ಪ್ರಬಲನಾದ ಎಲೈ ಕಿರೀಟಿ
ಅಸುರ ಕುಲ ಬೇಡಿ
ಈ ತ್ರಿಗಾರು ಸಾಟಿ ಯಾವ ಪಟುಭಟರೆಂಬ ಪಟಲದೊಳಗೆ ಅತಟರ ಪೈಕಿ ಸುಭಟನೆಂದೆನಿಸಿದಿ ನೀನೇ ಮೇಟಿ. ಅರ್ಜುನ,
ಜನಾರ್ದನ,
ಕದನ ಪ್ರಸಿದ್ಧರಳು ಪ್ರಬುದ್ಧನೆಂದೆನಿಸಿದಿ. ಭುಜಬಲ ದಂಡ ಕೋದಂಡ ಪಾಂಡಿತ್ಯ ಧನುರ್ವಿದ್ಯೆಗಳ ಧುರೀಣ. ಆದರೂ ಪ್ರಮುಖರೆಂಬ ಸಮಸಪ್ತಕರನ್ನು ವಿಮುಖರನ್ನಾಗಿ ಮಾಡಿ ಕ್ರಮದಿಂದ ಗೆದ್ದ ಬಳಿಕ ನಮ್ಮೊಳು ಯುದ್ಧವನ್ನು ಕೊಡುವಂತ ಸುಭಟರು ಇನ್ಯಾರ್ಯಾರು?
ಆದರೆ ಮತ್ತಾರಿರುವರ ಶ್ರೀಹರಿ ಜನಾರ್ದನ,
ಅರ್ಜುನ, ಸರಾಂಗನೆಯನ್ನು ವರಿಸಿದವು ಸುರ ನರ ಗರುಡ ಗಂಧರ್ವಾದಿಗಳು ನಿನ್ನಗೆ ಸರಿಯಾರು? ತಸ್ಮಾತ್ ನಾವಿಲ್ಲಿರುವುದಕ್ಕೆ ಹೋಗೋಣ ನಡಿ ನಮ್ಮ ಪಾಳ್ಯಕ್ಕೆ.
ಅಕ್ಕ ಕೂಡ್ರಕ್ಕ, ಸ್ವಲ್ಪ ಕೂಡ್ರಮ್ಮ, ಕೂಡ್ರಮ್ಮ, ಕೂಡ್ರಮ್ಮ. ಅಲ್ಲ, ನೀವು ಇಲ್ಲಿ ಮುಂದೆ ಕೂಡ್ರಿ, ವಿಡಿಯೋ ತೆಗಿತೀವಿ. ಸರ್ಕಮ್ಮ, ಮತ್ತೆ ಸರ್ಕಮ್ಮ, ಸ್ವಲ್ಪ ಸರ್ಕಮ್ಮ.
ಅಜ್ಞಾನಂದ ತಮತ್ಸಂಗ ವಿಚ್ಛೇದನ ದಿವಾಕರ ವಿಭ್ರಾಜಿಸುವೇ ಮುರಹರ.
ಅರ್ಜುನ,
ಸ್ವಜ್ಞಾನ ನಿಧಿ ಪ್ರಾಜ್ಞ ಮತಿಯುತನೇ ಮದ್ವಿಜ್ಞಾಪನೆಯನ್ನು ಮನ್ನಿಸೈ ಕೃಪಾಕರ.
ಅದೇನು ಹೇಳು ಪಾರ್ಥ?
ನಾರಾಯಣ,
ಅರ್ಜುನ,
ತಮ್ಮ ಕೃಪಕಟಾಕ್ಷವೆಂಬ ಬಾಹುಬಲದಿಂದ ಲಕ್ಷ್ಯವಿಲ್ಲದ ಸಮಸಪ್ತಕರೆಂಬ ಮಕ್ಷಿಕಂಗಳನ್ನು ತಕ್ಷಣದೊಳ ಶಿಕ್ಷಿಸಿ ರಣ ವಿಚಕ್ಷಣ ಎಂಬ ದಕ್ಷನಂದನಿಸಿದನು.
ಹೌದೇನು ಪಾರ್ಥ?
ರಾಕ್ಷಸಾಂತಕನಾಥ ಪಕ್ಷಿ ವಾಹನನೇ,
ಶ್ವೇತವಾಹನನೇ,
ಇಂದಿನ ಅವಧಿ ಜಯಲಕ್ಷ್ಮಿಯಳನ್ನು ಪಾಣಿಗ್ರಹಣ ಮಾಡಿಕೊಂಡನೋ ಪುಲ್ಲಲೋಚನನೇ. ಪರಬಲವನ್ನು ತಲ್ಲಣಿಸುವಂತೆ ಗುರುಬಲದಲ್ಲಿ ಬಿಲ್ವಿದ್ಯದೋಳ ಬಲ್ಲಿದನಾದ ಕಲಿ ಭೀಷ್ಮನಂ ಜಯಿಸಿ ಪರಮಾತ್ಮ.
ಆಹಾ, ಪಾರ್ಥನು ನೀರಿನೋಳು ಸಂಪೂರ್ಣ ಮುಳುಗಿದಂತಾಯಿತು. ನಭೋವಾಣಿಯ ಶಬ್ದದಂತೆ ಅಭಿಮನ್ಯುವನ ಮರಣದ ಸಂಗತಿಯನ್ನು ಇವನ ಕರ್ಣಗಳಿಗೆ ಕೇಳುವಂತೆ ಧ್ವನಿ ಮಾಡುವೆನು. ವಿಜಯನ ಮಡಿದನು ನಿನ್ನಯ ಸುತನು. ವಿಜಯನ ಮಡಿದನು ನಿನ್ನಯ ಸುತನು. ನಿಜ ಜಗದ ವ್ಯೂಹದಿ ಷಡುರಥರೊಡನೆ ಹೋರಾಡಿ ಕಡೆಗೆ ವೀರ ಸ್ವರ್ಗಾರೋಹಣನಾದನು ಪಾರ್ಥ. ಪಾರ್ಥ. ಎಲ ಸುರೇಂದ್ರ ನಂದನನೇ, ನಿನ್ನ ತನಯನಾದ ಅಭಿಮನ್ಯುನ ಚಕ್ರ ಬಿಂಬದ ಕೋಟೆಯನ್ನು ಕೊಕ್ಕು ಸಡುರಥಾದಿಗಳನ್ನು ಮುರಿದನವರ ಸೊಕ್ಕು. ಕೌರವನ ಸುತನೂರ್ವರ ತಲೆಗಳನ್ನು ನೀರಾಡಿ ಗೆಲ್ಲಿದನು. ಸುರಲಲನೆಯ ಚಲುವಂಗೆ ತಾ ಮನಸ ಒಲಿದು ಕೊನೆಗೆ ವೀರ ಸ್ವರ್ಗಾರೋಹಣನಾದನು ಪಾರ್ಥ. ಹೀಗಾಯಿತು ನೋಡು ನಿನ್ನ ಮಗನ ಮರಣವು ಅನರ್ಥ.
ಅಯ್ಯೋ ಶಿವ ಶಿವ, ಇದು ಏನು ದುರ್ಭವ! ಶಕಟ ಯುಹನಿಯು ಕೇಳಿಸಿತು ನನಗೆ. ಎನ್ನ ಹೃದಯದ ಬುಕ್ಕುಗಿಲ್ಲೆಂದು ದಿಕ್ಕಂಪಾನವಾಯಿತು ಎನ್ನ ಮನಸ್ಸಿಗೆ. ಇನ್ನೇನಿದೆ, ಮಗನನ್ನು ಕಾಣಲಾರನೆಂದು ದೃಗಗಳಲ್ಲಿ ಕಣ್ಣೀರು ಮಿತಿ ಮೀರಿ ಸುರಿಯುತ್ತಲಿದೆ. ಗಳಿಗಳಿಗೊಮ್ಮೆ ಬಾಲಕನ ಮೋಹವನ್ನು ನೆನೆ ನೆನೆದು ಜಠರದೊಳ ಸೋಗಾಗ್ನಿಯು ತಕ್ಕನೆ ಉರಿಯನ್ನು ಹೊರ ಸೂಸುತ್ತಲಿದೆ. ಜಗದೊಡೆಯನೇ, ನಗು ಮುಖದ ಮಗುವಿನ ಕಳೆದು ತತ್ಕಾರಣ ಕೇಶವ, ಇದೇನೋ ಎನ್ನಗೆ ಒಮ್ಮಿಂದೊಮ್ಮೆಲೆ ಇಂಥ ಸದಳವಾದ ಶೋಕಾಗ್ನಿಯು ಉದಯಿಸಿತೆಂದು ಈ ಮಾಯಾವೇಷೆಯನ್ನು ಕೇಳಿದರೆ ಬೇಡದೆ ಮರೆ ಮಾಚಿದನು. ಅಯ್ಯೋ ಅಸುರಾರೇ, ನೀರಿನೊಳಗೆ ಉಸಿರಾಡದಂತೆ ಯಾತಕ್ಕೆ ಮುಳುಗಿರುವಿ? ಹೇಳಿ ಹೇಳು ಬೇಗನೆ. ಎನ್ನಗೆ ಮಗನ ವ್ಯಸನವು ಸಂಘಟಿಸಿದೋ ಪುರವರ್ಧನ. ತೂ ಈ ಜನ್ಮವೇ ಸಾಕು ಸಾಕು ಲೋಕೇಶ, ಎನ್ನನ್ನು ಕರೆತಂದು ಮಾಡಿದೆಯಲ್ಲೋ ಮಗನನ್ನು ಮೋಸ.
ಓ ಕುಂತಿಯ ತನಯ ವಿಜಯ ಅಳುವೆಯ. ಓ ಕುಂತಿಯ ತನಯ ವಿಜಯ ಅಳುವೆಯ, ನಾನಿರುವೆ ಏಕೆ ಬಿಡು ಭಯ, ನಾನಿರುವೆ ಏಕೆ ಬಿಡು ಭಯ. ಓ ಕುಂತಿಯ ತನಯ ವಿಜಯ ಅಳುವೆಯ. ಸ್ನಾನಗೈವ ಸಮಯದಲ್ಲಿ ನೀನು ದುಃಖಿಸಲು ಕಾರಣವೇನು? ಸ್ನಾನಗೈವ ಸಮಯದಲ್ಲಿ ನೀನು ದುಃಖಿಸಲು ಕಾರಣವೇನು? ತಿಳಿದು ನಿನಗೆ ಬಂದ ಭಯವನು ಪರಿಹರಿಸುವೆನು ನಿನ್ನ ಕಷ್ಟವನು, ಪರಿಹರಿಸುವೆನು ನಿನ್ನ ಕಷ್ಟವನು ವಿಜಯ ತಿಳಿಸು ನೀನು. ಓ ಕುಂತಿಯ ತನಯ ವಿಜಯ ಅಳುವೆಯ, ಓ ಕುಂತಿಯ ತನಯ ವಿಜಯ ಅಳುವೆಯ, ನಾನಿರುವೆ ಏಕೆ ಬಿಡು ಭಯ, ನಾನಿರುವೆ ಏಕೆ ಬಿಡು ಭಯ. ಆಹಾ, ಇದೇನು ಆಶ್ಚರ್ಯವು! ಕುಂತಿ ಪುತ್ರನಾದ ಪಾರ್ಥನೆ, ನಾವೀರರು ಈ ಸರೋವರದಲ್ಲಿ ಸ್ನಾನಗೈಯುವ ಸಮಯದಲ್ಲಿ ಬಿಕ್ಕಿ ಬಿಕ್ಕಿ ದುಃಖಿಸುವುದಕ್ಕೆ ಕಾರಣವೇನು? ಅರ್ಜುನ,
ಜನಾರ್ದನ,
ನಿನ್ನ ಮುಖಾರವಿಂದವು ಕಂದಿ ಕುಂದಿ ಕಣ್ಣುಗಳಲ್ಲಿ ಕಂಬನಿಗರಿಯುವುದಕ್ಕೆ ಕಾರಣವೇನು? ಅದೇನು? ನಿನ್ನ ಮನಸ್ಸಿನ ಸಂಗತಿಯನ್ನು ಎನ್ನ ಮುಂದೆ ಬೇಡ ಇಂದ್ರತನಯ, ನಾನಿರುವ ತನಕ ನಿನಗೆ ಬಂದಿರುವುದೇನು ಭಯ?
ಅಯ್ಯೋ ನಗದರನೇ,
ಕಲಿಪಾರ್ಥನೆ,
ಈ ಅನ್ನ ಮಗನು ಹಗೆಗಳ ನಿರ್ಮಿಸಿದ ಪದ್ಮವ್ಯೂಹದೊಳಗೆ ಮಡಿದನೆಂದು ಗಗನಧ್ವನಿಯು ಕೇಳಿಸಿದು ನನಗೆ.
ಹೌದೇನು ಪಾರ್ಥ?
ಎನ್ನ ಹೃದಯದೋಳ್ ಪುಪ್ಪುಗಿಲ್ಲೆಂದು ದಿಕ್ಕಂಪಾನವಾಯಿತು ಎನ್ನ ಮನಸ್ಸಿಗೆ. ಇನ್ನೇನಿದೆ, ಮಗನನ್ನು ಕಾಣಲಾರನೆಂದು ದೃಗಗಳಲ್ಲಿ ಕಣ್ಣೀರು ಮಿತಿ ಮೀರಿ ಸುರಿಯುತ್ತಲಿದೆ. ಗಳಿಗಳಿಗೊಮ್ಮೆ ಬಾಲಕನ ಮೋಹವನ್ನು ನೆನೆ ನೆನೆದು ಜಠರದೋಳ ಶೋಕಾಗ್ನಿಯು ದಕ್ಕನೆ ಉರಿ ಎತ್ತುವರೆ ಸೂಸುತ್ತಲಿದೆ. ಜಗದೊಡೆಯನೇ,
ಮಧ್ಯಮ ಪಾಂಡವನೇ,
ನಗು ಮುಖದ ಮಗುವಿನಂ ಕಳೆದುಕೊಂಡು ಹರಗಳಿಗೆ ಸಹ ಜೀವಿಸಲಾರೆನು. ಗಗನಾಗಮನೇ,
ಕಲಿಪಾರ್ಥನೇ,
ಭೂಭಾಗಕ್ಕೋಸ್ಕರ ಕೌರವರೊಡನೆ ಕಾದಾಡಿ ಈ ಗಜನಗರವನ್ನು ಆಳಲಾರೆನು. ಪುತ್ರ ಶೋಕವಂತನಾಗಿ ಸಾರ್ಥಕವಿಲ್ಲದ ಮೇಲೆ ಈ ಪೃಥ್ವಿಯ ಮೇಲೆ ಇರಲಾರೆನು. ಸತ್ಯನಿಧಿಯಾದ ಧರ್ಮಜನಲ್ಲಿಗೆ ಮಾತ್ರ ನಾ ಸರ್ವದಾ ಬರಲಾರೆನು. ಕೃಷ್ಣ,
ಅರ್ಜುನ,
ಸಕಲವೂ ನೀನರಿತು ಕೌರವನ ಬಲ ನಿಖರದೊಳಗೆ ಸುಕುಮಾರನ ಸುಖವಿದ್ದದ ಸಂಗತಿ ಮಾತ್ರ ಎನ್ನ ಮುಂದೆ ಉಸಿರಿದ್ದರೆ ಹಸು ಕೂಸಿಗೆ ಬೆಂಬಲವಾಗಿ ನಾ ಹೋಗಿ ಭುಜದ ಮಾಡಿ ಶಿಶುವಿನ ಕರೆದುಕೊಂಡು ಬರುತ್ತಿದ್ದನು. ತಿಳಿಯಲಿಲ್ಲ ನಿನ್ನ ಮಾಯಾ ಮಾತ್ರ ಗೋಪಾಲ, ಅಭಿಮನ್ಯುವಿನ ಪ್ರಾಣಕ್ಕೆ ನೀನೇ ಮೂಲ.
ಪಾರ್ಥ,
ಜಗತ್ಕರ್ತ.
ಏನು ತಿಳಿಯದವನನ್ನು ಈ ರೀತಿ ನಿಂದಿಸುವುದು ನಿನಗೆ ಸರಿಯಲ್ಲ.
ಅದು ಹೇಗೆ ಜಗದೊಡೆಯ?
ಹಾಗಾದರೆ ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಇದು ನಿನ್ನಗೆ ತರವೇನು ಪಾರ್ಥ, ಇದು ನಿನ್ನಗೆ ತರವೇನು ಪಾರ್ಥ, ಪರಿಧೆಯನ್ನನು ಜರೆಯುವುದು ನೀ ವ್ಯರ್ಥ, ಪರಿಧೆಯನ್ನನು ಜರೆಯುವುದು ನೀ ವ್ಯರ್ಥ. ಇದು ನಿನ್ನಗೆ ತರವೇನು ಪಾರ್ಥ. ಸತೀಸುತರನು ಮರೆತು ನಿನ್ನಳು ನಾ ಬೆರೆತು, ಸತೈಸುತರನು ಮರೆತು ನಿನ್ನಳು ನಾ ಬೆರೆತು, ಸತತದಿ ನಿಮ್ಮಯ ಹಿತ ಕಾದಿಹೇನು.
ಸತತದಿ ನಿಮ್ಮಯ ಹಿತಕಾತಿಹೇನು, ಕೂಲಿ ಇಲ್ಲದ ನಿನ್ನ ರಥವಡೆಯುತ್ತಲೇನು? ಕೂಲಿ ಇಲ್ಲದ ನಿನ್ನ ರಥವಡೆಯುತ್ತಲೇನು? ಬರಿದೆ ಎನ್ನನು ಜರಿವದು ತಡವೇನು? ಬರಿದೆ ಎನ್ನನು ಜರಿವದು ತಡವೇನು? ಇದು ನಿನ್ನಗೆ ತರವೇನು ಪಾತ, ಇದು ನಿನ್ನಗೆ ತರವೇನು ಪಾತ? ಬರಿದೆ ಎನ್ನನು ಜರೆಯುವುದು ನೀ ವ್ಯರ್ಥ, ಬರಿದೆ ಎನ್ನನು ಜರೆಯುವುದು ನೀ ವ್ಯರ್ಥ. ಇದು ನಿನ್ನಗೆ ತರವೇನು ಪಾರ್ಥ. ಅರ್ಜುನ,
ಜನಾರ್ದನ,
ನಿನ್ನಗೆ ಇಂಥ ಅಜ್ಞಾನವು ಎತ್ತಲಿಂದ ಬಂದಾವರಿಸಿತು?
ನಾವೀರ್ವರು ಸರೋವರದಲ್ಲಿ ಮುಳುಗಿದಾಗಲೇ ಬಂದಾವರಿಸಿತು ಪರಮಾತ್ಮ.
ಪ್ರಾಜ್ಞನೆಂದೆನಿಸದ ನಿನ್ನ ಸುಜ್ಞಾನವಲ್ಲ ಈಗ ಎತ್ತವೋಯಿತು.
ಆ ನನ್ನ ಸುತನಲ್ಲಿಗೆ ಹೋಯಿತು ನಾರಾಯಣ.
ನಾವೀರರು ಇಲ್ಲದ ಕಾಲದಲ್ಲಿ ನಿನ್ನ ತರಳನ್ನು ಕೌರವರೊಡನೆ ದೊರೆದಾತುರನಾಗಿ ಹೋದ ವರ್ತಮಾನವನ್ನು ಅರಿಯದವನ ಮೇಲೆ ನಿಷ್ಠೂರದ ಬಾರದವರನ್ನು ವರಿಸುವೆಯಾ? ಅರ್ಜುನ,
ಜನಾರ್ದನ,
ನೀನು ಮರಳಿ ಹಿಡಿದು ಬರಿದೆ ಎಂದ ಮೇಲೆ ಬೇಸರ ಮಾಡುವೆಯಾ? ಕಲಿಪಾರ್ಥನೇ, ಕೂಲಿ ಇಲ್ಲದೆ ನಿನ್ನ ರಥವನ್ನು ಹೊಡೆದು ಕಾಲಾಹರಣ ಮಾಡುವ ಹಾಳಿಗೆ ಇಂಥ ಖಾಲಿ ಮಾತುಗಳನ್ನಾಡಬಹುದೇ?
ಜಗತ್ಕರ್ತನೇ,
ಸದಾ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸುವುದಕ್ಕಾಗಿ ಬಿಟ್ಟಿ ಕೆಲಸ ಮಾಡುವವನ ಮೇಲೆ ಇಷ್ಟೊಂದು ಕೋಪವೇತಕ್ಕೆ? ಪಾರ್ಥ,
ಜಗತ್ಕರ್ತ,
ಅಭಿಮನ್ಯುವಿನ ಸಂಗತಿಯನ್ನು ಕಣ್ಣಿಲಿ ಕಾಣದವನನ್ನು ನೀನು ನೋಡಿ ನೋಡಿ ನೀನಾಡುವ ನುಡಿ ಅನರ್ಥ.
ನಿನ್ನ ಲೋಚನವೇ,
ಮಧ್ಯಮ ಪಾಂಡವನೇ,
ನಿನ್ನ ಮಾಯಾಜಾಲದ ಗುಣವೆಲ್ಲ ನಾಂ ಬಲ್ಲೆನು.
ಅದೇನು ಬಲ್ಲೆ ಪಾರ್ಥ?
ನೀನು ಬಾಲಕನಾಗಿರುವಾಗಲೇ ತಂದೆ ತಾಯಿಗಳನ್ನು ಸೆರೆಮನೆಯಲ್ಲಿ ವಾಸ ಮಾಡಿಸಿದೆ. ಸೋದರ ಮಾವನಾದ ಕಂಸಾಸುರನ ಪ್ರಾಣವನ್ನು ಕಳೆದಿ. ಭಾವ ಮೈದುನನಾದ ರುಕ್ಮಾಂಗದನನ್ನು ನಿನ್ನ ಅಣ್ಣನಾದ ಬಲರಾಮನ ಕಡೆಯಿಂದ ಒಡಸಿದಿ. ಪಡೆದ ತಾಯಿಯಾದ ರೇಣುಕೆಯ ಶಿರವನ್ನು ಕೊಡಲಿಯಿಂದ ಈ ಕೊಡವಿ ಕಿಳಿಸಿದಿ. ಇಂದಿರೇಶನೇ,
ಇಂದ್ರತನಯನೇ.
ಕೇವಲ ಬಂಧು ಬಾಂಧವರಿಗೆ ಮೋಸಗಾರಿಕೆಯನ್ನು ಮಾಡಿದಂತ ಮಹಾಮಹಿಮನು ನೀನು. ಅಯ್ಯೋ, ಎಕ್ಕೋಚಿತ ಸೋದರಳಿಯನಾದ ಅಭಿಮನ್ಯುವಿನನ್ನು ಉಳಿಸಿದವನ ಮುರಾರಿ, ಆರಿಗೂ ತಿಳಿಯದು ನಿನ್ನ ಕಪಟದ ದಾರಿ.